ವೀಕ್ಷಕರೇ ನಮಸ್ತೆ. SSLC ಫಲಿತಾಂಶ ಪ್ರಕಟಗೊಂಡಿದೆ. Sullia ತಾಲೂಕಿಗೆ ಒಳ್ಳೆಯ ಫಲಿತಾಂಶ ಲಭ್ಯ ಆಗಿದೆ. ಅನೇಕ ವರ್ಷಗಳಿಂದ SSLC ಪರೀಕ್ಷೆಯಲ್ಲಿ Sullia ತಾಲೂಕಿನ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ಸಾಧನೆಯನ್ನು ಕೂಡ ತೋರ್ತಾ ಇದ್ದಾರೆ. ಈಗ ನಾನಿರುವಂಥದ್ದು ಈ ಟಾಪ್ 10 ಟೀಮ್ನಲ್ಲಿ ಅತ್ಯುತ್ತಮ ಅಂಕ ಗಳಿಸಿದಂತಹ 619 ಅಂಕ ಗಳಿಸಿದ sullia ದ ಸೈಂಟ್ ಜೋಸೆಫ್ ಶಾಲಾ ವಿದ್ಯಾರ್ಥಿ ಆಯುಷ್ ರಾವ್ ಅವರ ಮನೆಯಲ್ಲಿ. ಕೃಷ್ಣರಾವ್ ಮತ್ತು ಆಶಾ ದಂಪತಿಯ ಪುತ್ರ, sullia ದ ಪ್ರಖ್ಯಾತ ಇಂಜಿನಿಯರ್ ಕೃಷ್ಣರಾವ್ ಅವರು ಮತ್ತು ಆಶಾ ದಂಪತಿಯ ಪುತ್ರ ಆಯುಷ್ ರಾವ್ sullia ದ ಸೈಂಟ್ ಜೋಸೆಫ್ ಶಾಲೆಯಲ್ಲಿ 10ನೇ ತರಗತಿ ವಿದ್ಯಾರ್ಥಿ. 619 ಅಂಕವನ್ನು ಪಡೆದು Sullia ತಾಲೂಕಿನ ಮಟ್ಟಿಗೆ ದ್ವಿತೀಯ ಸ್ಥಾನಿಯಾಗಿದ್ದಾರೆ ಮತ್ತು ಟಾಪ್ 10 ಏನು ರಾಜ್ಯ ಮಟ್ಟದಲ್ಲಿ ಟಾಪ್ 10ಗಳಲ್ಲಿ ಒಬ್ಬರಾಗಿದ್ದಾರೆ. ಆಯುಷ್, ಕಂಗ್ರಾಟ್ಸ್.
Thank you.
ನಿರೀಕ್ಷೆ ಮಾಡಿದ್ರಾ?
ನಾನೊಂದು 615 617 ಎಕ್ಸ್ಪೆಕ್ಟ್ ಮಾಡಿದ್ದೆ, ಹಾಗೆ ಸರಿ ಬಂದಿದೆ ಮಾರ್ಕ್ಸ್ ಎನ್ಕೊಂಡಷ್ಟೇ.
ಹಾಂ, ಓಕೆ. ಯಾವ ಸಬ್ಜೆಕ್ಟಲ್ಲಿ ಎಷ್ಟು ಮಾರ್ಕ್ ಇದೆ?
ನನಗೆ ಮ್ಯಾಥ್ಸಲ್ಲಿ 98, ಇಂಗ್ಲೀಷಲ್ಲಿ 124, ಕನ್ನಡದಲ್ಲಿ 100, ಹಿಂದಿಯಲ್ಲಿ 99, ಸೋಷಲಲ್ಲಿ 99 ಮತ್ತು ಸೈನ್ಸಲ್ಲಿ 99.
LKGಯಿಂದ ಅದೇ ಸ್ಕೂಲ್ನಲ್ಲಿಯಾ?
LKGಯಿಂದ ಅದೇ ಸ್ಕೂಲಲ್ಲಿ ನಾವು ಓದ್ತಾ ಇದ್ದೆ.
ಹೇಗೆ ಶಾಲೆ ಕಡೆಯಿಂದ ಹೇಗೆ ಸಪೋರ್ಟ್ ಇತ್ತು?
ಶಾಲೆ ಕಡೆಯಿಂದ ಟೀಚರ್ಸ್ ಎಲ್ಲ ಒಳ್ಳೆ ಟೀಚ್ ಮಾಡ್ತಾರೆ, ಅವರ ಟೀಚಿಂಗ್ಸ್ ಮತ್ತು ನೋಟ್ಸ್ ಎಲ್ಲ ಒಳ್ಳೆ ಕೊಡ್ತಾರೆ, ಕೋಚಿಂಗ್ ಎಲ್ಲ ಸರಿಯಾಗಿ ಮಾಡ್ತಾರೆ ನಮಗೆ. ಆದ ಕಾರಣ ಒಳ್ಳೆ ಕೋಚಿಂಗ್ ಉಂಟಲ್ಲಿ ಟೀಚಿಂಗ್ ಎಲ್ಲ.
ಓಕೆ, ಹೇಗಿತ್ತು ಸ್ಟಡಿ ಮೆಥಡ್ ಆಯುಷ್? ಬೇಗ ಹೇಳ್ತಿದ್ರಾ? ಹೇಗೆ ಓದ್ತಾ ಇದ್ರಿ?
ಓದುದು ನಾ ಭಯಂಕರ ಸೀರಿಯಸ್ ಆಗಿ ತಗೊಳ್ತಿರ್ಲಿಲ್ಲ, ಆದರೆ ಅದೇ ದಿನದ ಕೆಲಸವನ್ನು ಅದೇ ದಿನ ಫಿನಿಶ್ ಮಾಡ್ತಾ ಇದ್ದೆ. ಬೆಳಗ್ಗೆ ಒಂದು 6 ಗಂಟೆಗೆಲ್ಲ ಎದ್ದು ಸ್ವಲ್ಪ ಓದ್ತಾ ಇದ್ದೆ.
ಎಕ್ಸಾಮ್ಗೆ ಅಂತಲೇ ಬೇರೆ ಪ್ರಿಪ್ರೇಷನ್ ಮಾಡ್ತಾ ಇದ್ರಾ ಅಲ್ಲ ಮಾಮೂಲಿ ರೊಟೀನ್ ಆಗಿ? ಮಾಮೂಲಿ.
ಇಲ್ಲ, ಮಾಮೂಲಿ ರುಟೀನ್ ಆಗಿ ಮಾಡ್ತಾ ಇದ್ದೆ. ಎಕ್ಸಾಮಿಗಿಂತಲೇ ಸ್ಪೆಷಲ್ ಆಗಿ ಅಂತ ಪ್ರಿಪರೇಷನ್ ಮಾಡಲಿಲ್ಲ.
ಯಾವ ಸಬ್ಜೆಕ್ಟ್ ಈಸಿ ಟಫ್ ಅಂತ ಇದೆಯಾ?
ಈಸಿ ಟಫ್ ಅಂತ ಹಾಗೇನಿಲ್ಲ, ನನಗೆ ಹಿಂದಿ ಸ್ವಲ್ಪ ಕಷ್ಟ ಆಗ್ತಿತ್ತು, ಆದರೆ ಅದು ಟೀಚರ್ಸ್ ಎಲ್ಲ ಒಳ್ಳೆ ಹೇಳಿಕೊಟ್ಟ ಕಾರಣ ಅಷ್ಟು ಪ್ರಾಬ್ಲಮ್ ಆಗಲಿಲ್ಲ.
ಓಕೆ, ಮನೆ ಕಡೆಯಿಂದ ಹೇಗೆ ಸಪೋರ್ಟ್? ಅಪ್ಪ, ಅಮ್ಮ, ಅಣ್ಣ?
ಮನೆ ಕಡೆಯಿಂದ ಸಹ ಒತ್ತಡ ಏನಿಲ್ಲ, ಎಷ್ಟು ಮಾರ್ಕ್ ಬಂದರೆ ಸಹ ಸರಿ ಉಂಟು ಅಂತ ಅವರು ಹೇಳ್ತಾ ಇದ್ರು. ಮತ್ತೆ ಸರಿಯಾಗಿ ಬೆಳಗ್ಗೆ ನಾ ಏಳದಿದ್ರೆ ಏಳಿಸ್ತಾರೆ, ಹಾಗೆ ಸಪೋರ್ಟ್ ಇತ್ತು ಒಳ್ಳೆ ಅವ್ರದ್ದು.
ಬೇರೆ ಏನಾದರೂ ಆಕ್ಟಿವಿಟೀಸಲ್ಲಿ ಇದೆಯಾ?
ಬೇರೆ ನಾನು ಡ್ರಾಯಿಂಗ್ ಕ್ಲಾಸಿಗೆ ಹೋಗ್ತಾ ಇದ್ದೆ, ಡ್ರಾಯಿಂಗ್ ಸೀನಿಯರ್ ಇದಾಯ್ತು ನಂದು. ಮತ್ತು guitar ನಾನು ನುಡಿಸ್ತೇನೆ, ಸಂಗೀತ ಕ್ಲಾಸ್ ಹೋಗ್ತಾ ಇದ್ದೆ, ಜೂನಿಯರ್ ಲೆವೆಲ್ ಆಯ್ತು ನಂದು.
ಆಯುಷ್ನ ಆಂಬಿಷನ್ ಏನು? ಏನಾಗಬೇಕು ಅಂತ ನೆಕ್ಸ್ಟ್ ಏನು?
ನೆಕ್ಸ್ಟ್ ನಾನು ಇಂಜಿನಿಯರಿಂಗೇ ನೋಡೋದು ಈಗ ಸದ್ಯ.
ಅಪ್ಪನಾಗಿ.
ಅಪ್ಪ ಅದು ಹೇಳಲಿಕ್ಕಾಗೋದಿಲ್ಲ, ಹಾಗೆ ಅದೇ ಇಂಜಿನಿಯರಿಂಗೇ ಮಾಡಿ ಮತ್ತೆ ನೋಡುವ ಅಂತ.
ಬಹುಶಃ ನಿನ್ನ ಹಾಗೆ ತುಂಬ ಜನ ಇದನ್ನು ನೋಡ್ತಾ ಇದ್ದಾರೆ, ಸಾವಿರಾರು ವೀಕ್ಷಕರು, ಸ್ಟೂಡೆಂಟ್ಸ್. ಏನು ಹೇಳಲಿಕ್ಕೆ ಬಯಸ್ತೇವೆ ಅವರಿಗೆ?
ಆದಷ್ಟು ಬೇಗ ನಿಮ್ಮ ಸ್ಟಡೀಸನ್ನೆಲ್ಲ ಗಮನ ಕೊಡಿ, ಮತ್ತು ಇನ್ನು ಫ್ಯೂಚರಿಗಿಂತ ಅವಶ್ಯಕತೆ ಬರೋದಿಲ್ಲ. ಹಾಗೆ ಈಗಲೇ ಅದನ್ನೆಲ್ಲ ಮಾಡಿ, ಸ್ಟಡಿಂಗ್ ಎಲ್ಲ, ಮತ್ತು ನೆಗ್ಲೆಕ್ಟ್ ಮಾಡಬೇಡಿ, ಡಿಸ್ಟ್ರಾಕ್ಷನ್ಸ್ ಎಲ್ಲ ಕಮ್ಮಿ ಮಾಡಿ ಅಷ್ಟೇ.
ಪ್ರತಿಭಾವಂತ ವಿದ್ಯಾರ್ಥಿ, ಈ ಎಕ್ಸಾಮ್ನಲ್ಲಿ ಅತ್ಯುತ್ತಮವಾದ ಸ್ಕೋರ್ ಮಾಡಿರುವಂತಹ ಆಯುಷ್ ರಾವ್ ಅವರ ತಂದೆ ಮತ್ತು ತಾಯಿ ನನ್ನ ಜೊತೆಗಿದ್ದಾರೆ, ಕೃಷ್ಣರಾವ್ ಮತ್ತು ಆಶಾ ದಂಪತಿ. ಅತ್ಯುತ್ತಮವಾದ ಸಾಧನೆಯನ್ನ ಮಗ ಮಾಡಿದ್ದಾನೆ, ಒಳ್ಳೆಯ ಅಂಕವನ್ನ ಗಳಿಸಿದ್ದಾನೆ. ಏನು ಅನಿಸ್ತಾ ಇದೆ?
ಸಹಜವಾಗಿ ಹೆಮ್ಮೆ ಆಗ್ತಾ ಇದೆ. ಆದರೆ ಅವನ ಏನು ಕರ್ತವ್ಯ ಉಂಟು ಅದನ್ನು ಯಶಸ್ವಿಯಾಗಿ ಮಾಡಿದ್ದಾನೆ. ಹಾಗೆ ಶಾಲೆಗೂ ನಮಿಗೂ ಒಂದು ಹೆಮ್ಮೆಯನ್ನು ತಂದಿದ್ದಾನೆ. ಅದಕ್ಕೆ ನಾವು
ನಿರೀಕ್ಷೆ ಮಾಡಿದ್ರಾ ನೀವೆಲ್ಲ?
ನಿರೀಕ್ಷೆ ಅಂತ ಹೇಳಿದರೆ ನಾವು ಒಂದು ಇಷ್ಟೇ ಬರ್ತದೆ ಅಂತ ಹೇಳುವಂಥದ್ದಲ್ಲ, ಆದರೆ ಅವನ ಒಂದು ಪರ್ಫಾರ್ಮೆನ್ಸ್ ಒಳ್ಳೇದು ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದ. ಆದ ಕಾರಣ ಒಂದು 620 ರೇಂಜಲ್ಲಿ ಬರ್ಬೋದು ಅಂತ ಒಂದು ಇತ್ತು, ಸಹಜವಾಗಿ ಬಂದಿದೆ. ಅದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಓಕೆ ಮೇಡಮ್, ನೀವು ಅಪ್ಪ ಅಮ್ಮ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ?
ಸಪೋರ್ಟ್ ಮಾಡುದಂದ್ರೆ ಅವನಿಗೆ ಯಾವುದೇ ರೀತಿಯ ಒತ್ತಡವನ್ನು ನಾವು ಮಾಡಲಿಲ್ಲ. ನೀನು ಹೇಗೆ ಓದ್ತೀಯ ಹಾಗೆ ಓದಿಕೊಂಡು ಹೋಗು. ಟೀಚರ್ಸ್ ಸಹ ಏನು ಅಷ್ಟು ಇದು ಅವನ ಮೇಲೆ ಒತ್ತಡ ಹೇರ್ಲಿಕ್ಕೆ ಹೋಗ್ಲಿಲ್ಲ. ಅದೇ ಅವನಿಗೆ ಪ್ಲಸ್ ಪಾಯಿಂಟ್ ಅಂತ ನಾನು ಹೇಳ್ತೇನೆ. ಒತ್ತಡ, ಯಾವುದೇ ರೀತಿಯ ಒತ್ತಡ ಇಲ್ಲದೆ ನಾವು ಓದಿದ್ರೆ ನಮ್ಗೆ ಅದು ಹೆಲ್ಪ್ ಆಗ್ತದೆ ಅಂತ ಹೇಳ್ತೇನೆ.
ಹೇಗಿರ್ತಾನೆ ಮನೆಯಲ್ಲಿ, ಹೇಗಿರ್ತಾನೆ
ಅವನು? ಮಾಮೂಲಿ, ಏನು ವಿಪರೀತ ಸ್ಟಡಿ ಅಂತ ಏನಿಲ್ಲ ಅವನದು. ಸ್ಕೂಲಲ್ಲಿ ಕೊಟ್ಟ ಇದನ್ನು ಮಾಡೋದು, ಮತ್ತೆ ಡ್ರಾಯಿಂಗ್, ಸಂಗೀತ, guitar ಅದೇ ಸ್ವಲ್ಪ ಜಾಸ್ತಿ ಮಾಡಿ ಇದನ್ನು ಸ್ವಲ್ಪ ಕಮ್ಮಿಯೇ ಮಾಡ್ತಾ ಇದ್ದ ಅಂತ ಹೇಳ್ತೇನೆ. ಡ್ರಾಯಿಂಗ್ ಅಲ್ಲಿ ಅವನಿಗೆ ತುಂಬಾ ಇಂಟ್ರೆಸ್ಟ್ ಉಂಟು.
ಸರ್, ಮಗ ಇಂಜಿನಿಯರಿಂಗ್ ಮಾಡಬೇಕು ಅಂತ ಇದ್ದಾನೆ, ತಮ್ಮ ಹಾಗೆ?
ಅದು ಈಗ ಅದೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮತ್ತು ಈಗಿನ ಆಧುನಿಕ ಟೆಕ್ನಾಲಜಿಯಲ್ಲಿ ಬೇರೆ ಬೇರೆ ಏನು ಕವಲುಗಳಿದೆ, ಅದರಲ್ಲಿ ಅವನ ಇಂಟ್ರೆಸ್ಟಲ್ಲಿ ಸ್ಟಡಿ ಮಾಡಿ ಹೋಗ್ತಾ ಇದ್ದಾನೆ. ಹೇಗೆ ಅವಕಾಶಗಳು ಸಿಗ್ತದೋ ಆ ರೀತಿಯಾಗಿ ಮುಂದುವರಿಸ್ಬೋದು.
619 ಅಂಕಗಳೊಂದಿಗೆ sullia ತಾಲೂಕಿಗೆ ದ್ವಿತೀಯ ಸ್ಥಾನಿ ಮತ್ತು ರಾಜ್ಯ ಮಟ್ಟದಲ್ಲಿ ಈ 10ರ ಅಂದರೆ ಟಾಪ್ 10 ಬಳಗದಲ್ಲಿ ಗುರುತಿಸಿಕೊಂಡಿರುವ ಆಯುಷ್ ರಾವ್ ಅವರ ಮನದಾಳದ ಮಾತುಗಳು, ಜೊತೆಗೆ ಅವರ ತಂದೆ ತಾಯಿ ಕೂಡ ಮಗನ ಬಗ್ಗೆ ಹೆಮ್ಮೆಯ ಮಾತುಗಳನ್ನು ಆಡಿದ್ದಾರೆ. ಸುದ್ದಿ ಸಂಸ್ಥೆಯ ಪರವಾಗಿ ಆಯುಷ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕ್ಯಾಮರಾ ಪರ್ಸನ್ ಯತೀಶ್ ಕದ್ರಾ ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, Suddi News Sullia.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 0824 224 1314, mobile 7848820414. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.